ಭಾರತದ ಏಕೈಕ ಮಹಿಳಾ ಆನೆ ಮಾವುತರಾದ ಪರ್ಬತಿ ಬರುವ ಅವರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಪದ್ಮಶ್ರೀ ಪ್ರಶಸ್ತಿ ದೊರೆತಿದೆ. ಅಸ್ಸಾಂನ ಇವರಿಗೆ ಅರವತ್ತೇಳು ವರ್ಷ ವಯಸ್ಸಾಗಿದೆ. ಪುರುಷ ಪ್ರಾಬಲ್ಯ ಕ್ಷೇತ್ರವಾದ ಮಾವುತ ಕ್ಷೇತ್ರದಲ್ಲಿ ಇವರು ನಾಲ್ಕು ದಶಕಗಳಿಂದ ಸಾಧನೆ ಮಾಡಿದ್ದಾರೆ. ಇವರ ಸಾಮಾಜಿಕ ಸೇವೆಗೆ ಈ ಪ್ರಶಸ್ತಿಯನ್ನು ಕೊಡಲಾಗಿದೆ. ಅವರು ತಮ್ಮ ತಂದೆಯೊಂದಿಗೆ ಹದಿನಾಲ್ಕನೇ ವಯಸ್ಸಿನಿಂದಲೇ ಈ ಮಾವುತ ಇದನ್ನು ಅಭ್ಯಾಸವನ್ನು ಗೀಳನ್ನು ಹಚ್ಕೊಂಡಿದ್ದರು ಇವರು. ಜೊತೆಗೆ ಕಾಡಾನೆಗಳನ್ನು ಪಳಗಿಸೋದು ಮತ್ತು ಹಿಡಿಯೋದು ಇದರಲ್ಲೆಲ್ಲ ಪ್ರಮುಖ ಪಾತ್ರವಹಿಸಿದ್ದಾರೆ. ಜೊತೆಗೆ ಆ ರಾಜ್ಯದ ಆನೆ ಮತ್ತು ಮಾನವ ಸಂಘರ್ಷ ಸಮಸ್ಯೆ ನಿಭಾಯಿಸಲು ಸರ್ಕಾರಕ್ಕೆ ಸಾಕಷ್ಟು ಸಲಹೆ ಸಹಾಯ ಮಾಡಿದ್ದಾರೆ. ಜೊತೆಗೆ ಕಾಡಾನೆ ಸಮಸ್ಯೆ ಹೇಗೆ ವೈಜ್ಞಾನಿಕವಾಗಿ ಪರಿಹಾರ ಮಾಡ್ಬೋದು, ಎದುರಿಸ್ಬೋದು ಎಂಬುದರ ಬಗ್ಗೆಯೂ ಕೂಡ ಹಲವು ಮಾರ್ಗೋಪಾಯಗಳನ್ನು ಕೊಟ್ಟಿದ್ದಾರೆ. ಇವರ ಸೇವೆಯನ್ನು ಗುರುತಿಸಿ ಈ ಸಾಲಿನ, ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಪದ್ಮಶ್ರೀ ಪ್ರಶಸ್ತಿಗೆ ಇವರನ್ನು ಆಯ್ಕೆ ಮಾಡಲಾಗಿದೆ. ಇವರಿಗೆ ಅಭಿನಂದನೆಗಳು.